Hello friends, welcome to my channel All About Education. ಇವತ್ತು ನಾವು ವಿಜ್ಞಾನ ಮತ್ತು ಪರಿಸರ ಅಧ್ಯಯನ ಇಬ್ಬರಿಗೂ ಯೂಸ್ ಆಗೋ ಹಾಗೆ ಫಿಫ್ಟಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಕೊಡ್ತೀನಿ. ಓಕೆ, ಫಸ್ಟ್ ಕ್ವೆಶನ್, ಈಥೇನ್ನ ಅಣುಸೂತ್ರ ಸಿ ಟು ಹೆಚ್ ಸಿಕ್ಸ್ನಲ್ಲಿರುವುದು ಯಾವುದು? ಇದಕ್ಕೆ ಆಪ್ಷನ್ಸ್ ನೋಡಿ, ಸಿಕ್ಸ್ ಕೋವಲೆಂಟ್ ಬಂಧಗಳು, ಏಯ್ಟ್ ಕೋವಲೆಂಟ್ ಬಂಧಗಳು ಅಥವಾ ಸೆವೆನ್ ಕೋವಲೆಂಟ್ ಬಂಧಗಳು ಅಥವಾ ನೈನ್ ಕೋವಲೆಂಟ್ ಬಂಧಗಳು. ಯಾವುದು ಇದಕ್ಕೆ ಸರಿಯಾದ ಉತ್ತರ? ಆಪ್ಷನ್ ಸಿ ಸೆವೆನ್ ಕೋವಲೆಂಟ್ ಬಂಧಗಳು ಇದಕ್ಕೆ right answer. Next question, butanone ನಾಲ್ಕು ಕಾರ್ಬನ್ ಪರಮಾಣು ಹೊಂದಿರುವ ಸಂಯುಕ್ತವಾಗಿದ್ದು ಇದರಲ್ಲಿ ಕ್ರಿಯಾ ಗುಂಪೆಂದರೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ option C ketone right answer. Okay, next question, ಅಡುಗೆ ಮಾಡುವಾಗ ಪಾತ್ರೆಯ ತಳದ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥ ಏನು?
Next question, ಅಡುಗೆ ಮಾಡುವಾಗ ಪಾತ್ರೆಯ ತಳದ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥ ಏನು? ಅಡುಗೆ ಮಾಡುವಾಗ ಪಾತ್ರೆಯ ತಳದ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಏನು ಅಂದರೆ ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ.
ಇದಕ್ಕೆ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥ ಆಪ್ಷನ್ ಬಿ, ಇದಕ್ಕೆ ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ ಅಂತಂದ್ಬಿಟ್ಟು. Okay, option two right answer ಇದಕ್ಕೆ.
ಇದಕ್ಕೆ right answer.
ನೆಕ್ಸ್ಟ್ ಕ್ವೆಶನ್, ಇವುಗಳಲ್ಲಿ ಸಂಕಲನ ಕ್ರಿಯೆಗೆ ಒಳಪಡುವ ಹೈಡ್ರೋಕಾರ್ಬನ್ ಯಾವುದು? ಯಾವುದು ಅಂದರೆ option number D C three H six. ಇವುಗಳಲ್ಲಿ ಸಂಕಲನ ಕ್ರಿಯೆಗೆ ಒಳಪಡುವ hydrocarbon C three H six. Next question, ನೀರಿಗೆ ಗಡಸುತನವನ್ನು ಉಂಟು ಮಾಡುವ ಲೋಹೀಯ ಅಯಾನ್. ನೋಡಿ, ಇದು ಪೇಪರ್ ಒನ್ನಲ್ಲಿ ಒಂದ್ಸರಿ ಕೇಳಿದರು, ಪೇಪರ್ ಟೂ ಅಲ್ಲಿ ಒಂದ್ಸರಿ ಕೇಳಿದರು ಪ್ರೀವಿಯಸ್ ಇಯರ್ಸ್ ಕ್ವೆಶನ್ ಪೇಪರ್ಸಲ್ಲಿ ಗಡಸುತನ ಒಂದು ಕ್ವೆಶನ್ನು. ಓಕೆ, ನೀರಿಗೆ ಗಡಸುತನವನ್ನು ಉಂಟು ಮಾಡುವ ಲೋಹೀಯ ಅಯಾನ್ ಯಾವುದು ಅಂತಂದರೆ ಆಪ್ಷನ್ ನಂಬರ್ ಸಿ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ. ಇದಕ್ಕೆ ಸರಿಯಾದ ಉತ್ತರ calcium and magnesium. Next question, C H three C H two B R ಅಣು ಸೂತ್ರ ಹೊಂದಿರುವ ಸಾವಯವ ಸಂಯುಕ್ತ ಹೆಸರು. C H three C H two B R ಯಾವುದು ಇದಕ್ಕೆ ರೈಟ್ ಆನ್ಸರ್ ನೋಡಿ, ಬ್ರೋಮೋ ಇಥೇನ್ ಅಥವಾ ಇಥೋನೇನ್, ಕ್ಲೋರೋ ಇಥೇನ್ ಅಥವಾ ಇಥನಾಲ್, ಎಥೆನಾಲ್, ಇಥೆನಾಲ್. ನೋಡಿ, ಇದರಲ್ಲಿ ಬಿ ಆರ್ ಇದೆ, ಸೊ ಏನಿದು ಬ್ರೋಮೋ ಇಥೇನ್ ರೈಟ್ ಆನ್ಸರ್ ಇದಕ್ಕೆ. B R C H three C H two B R ಏನಿದು bromo ethane. Okay, next question, question number fifty six ನೋಡಿ, ಸೈಕ್ಲೋಪೆಂಟೇನ್ನ ಅಣುಸೂತ್ರ ಸಿ ಫೈವ್ ಹೆಚ್ ಟೆನ್ ಇದರಲ್ಲಿರುವ ಸಹ ವೇಲೆನ್ಸಿಯ ಬಂಧಗಳ ಸಂಖ್ಯೆ ಎಷ್ಟು? ಸಿ ಫೈವ್ ಹೆಚ್ ಟೆನ್ ಅಂತ ಇದೆಯಲ್ಲ, ಯಾವುದು? ಸೈಕ್ಲೋಪೆಂಟೇನ್. ಇದು ಸೈಕ್ಲೋಪೆಂಟೇನ್. ಇದರಲ್ಲಿರುವ ಸಹವೇಲೆನ್ಸಿಯ ಬಂಧಗಳ ಸಂಖ್ಯೆ ಎಷ್ಟು ಅಂತಂದರೆ ಆಪ್ಷನ್ ಡಿ ಫಿಫ್ಟೀನ್ ಇದಕ್ಕೆ right answer. Okay, next question, ಈ ಕೆಳಗಿನವುಗಳಲ್ಲಿ ಅಪರ್ಯಾಪ್ತ ಸಂಯುಕ್ತಗಳು ಯಾವುದು ಅಂದರೆ ನೋಡಿ, ಇದು ಆಪ್ಷನ್ ಡಿ ಇದಕ್ಕೆ ರೈಟ್ ಆನ್ಸರ್. ಎರಡು ಮತ್ತು ಮೂರು ಯಾವುದು ಅಂತಂದರೆ ಪ್ರೋಪೀನ್ ಮತ್ತು ಪ್ರೋಪೈನ್, ಪ್ರೋಪೀನ್ ಮತ್ತು ಪ್ರೋಪೈನ್ ಇದಕ್ಕೆ ರೈಟ್ ಆನ್ಸರ್. ಅಪರ್ಯಾಪ್ತ ಸಂಯುಕ್ತಗಳು ಇದು. ಓಕೆ, ಪ್ರೋಪೇನ್ ಅಲ್ಲ, ಇದು ಕ್ಲೋರೋಪ್ರೋಪೇನ್ ಅಲ್ಲ, ಪ್ರೋಪೇನ್ ಎ ಎನ್ ಇ ಬರುತ್ತೆ ಅದರಲ್ಲಿ, ಪ್ರೋಪೇನಲ್ಲಿ. ಪ್ರೋಪೀನಲ್ಲಿ ಇ ಎನ್ ಇ ಬರುತ್ತೆ, ಪ್ರೋಪೈನಲ್ಲಿ ಪ್ರೋಪೀನ್ ಇ ಎನ್ ಇ ಮತ್ತು ವೈ ಎನ್ ಇ ಪ್ರೋಪೈನ್, ಇದರಲ್ಲಿ ಎರಡರಲ್ಲಿ ಇದೆರಡು ಯಾವುದು ಅಪರ್ಯಾಪ್ತ ಸಂಯುಕ್ತಗಳು. ಇವಾಗ ಆಪ್ಷನ್ ಒನ್ನಲ್ಲಿ ಪ್ರೋಪೇನ್ ಇದೆಯಲ್ಲ, ಅದೊಂದು ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್, ಅದು ಪ್ರೋಪೇನ್ ಎ ಎನ್ ಇ, ಅದರಲ್ಲಿ ಏನಿರುತ್ತೆ, ಬರೀ ಒಂದು ಸಿಂಗಲ್ ಬಾಂಡ್ ಇರುತ್ತೆ. ಆದರೆ ಪ್ರೋಪೇನ್ ಪ್ರೋಪೀನ್ ಸೆಕೆಂಡ್ ಮತ್ತು third option E N E Y N E ಇದೆಯಲ್ಲ, ಇದರಲ್ಲಿ ಎರಡರಲ್ಲಿ ಏನಿರುತ್ತೆ, ಟ್ರಿಪಲ್ ಆರ್ ಡಬಲ್ ಬಾಂಡ್ ಇರುತ್ತೆ, ಟ್ರಿಪಲ್ ಆರ್ ಡಬಲ್ ಬಾಂಡ್ ಇರುತ್ತೆ ಯಾವುದರಲ್ಲಿ, ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸಲ್ಲಿ. ನೆಕ್ಸ್ಟ್ ಕ್ವೆಶನ್, ಈ ಕಾರ್ಬನ್ ಸಂಯುಕ್ತದ ಹೆಸರು ಏನು? ಇವಾಗ ನಿಮಗೆ ಇಲ್ಲಿ ಸ್ಟ್ರಕ್ಚರಲ್ ಫಾರ್ಮುಲಾ ಒಂದು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಇದೇನಿದು ಅಂತ ಕೇಳಿದ್ದಾರೆ. ಸೊ ಇದೇನಿದು, ಇದು benzene, option D benzene. Structure ಕೊಟ್ಬಿಟ್ಟು ನಾಲ್ಕು ಆಪ್ಷನಲ್ಲಿ ಕೇಳ್ತಾರೆ, ಏನಿದು, ಸೈಕ್ಲೋಹೆಕ್ಸೇನ್ ಅಥವಾ ಹೆಕ್ಸೀನ್ ಅಥವಾ ಪೆಂಟೀನ್ ಏನು ಅಂತಂದ್ಬಿಟ್ಟು. One two three four five six. ಇವಾಗ ಸಿಕ್ಸ್ ಕಾರ್ಬನ್ ನೋಡಿದ ತಕ್ಷಣ ನೀವು ಹೆಕ್ಸೇನ್ ಅಂತ ಕನ್ಫ್ಯೂಸ್ ಮಾಡ್ಕೋತೀರಾ ಅಥವಾ ಸೈಕ್ಲೋಹೆಕ್ಸೇನ್ ಅಂತ ಕನ್ಫ್ಯೂಸ್ ಮಾಡ್ಕೋತೀರಾ, ಸೈಕ್ಲಿಕ್ ಶೇಪಲ್ಲಿ ಇದೆಯಲ್ಲ ಅದಕ್ಕೆ. ಸೊ ಇದು ರೈಟ್ ಆನ್ಸರ್ ಇದಕ್ಕೆ benzene. Okay, next question, question number fifty nine ನೋಡಿ, ಅನುರೂಪ ಶ್ರೇಣಿಗಳ ಸದಸ್ಯರ ನಡುವಿನ ಸಾಮಾನ್ಯ ವ್ಯತ್ಯಾಸ. ಅನುರೂಪ ಶ್ರೇಣಿಗಳ ಸದಸ್ಯರ ನಡುವಿನ ಸಾಮಾನ್ಯ ವ್ಯತ್ಯಾಸ. Okay, next question next question carbon ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನೇರ್ಪಡಿಸಿಕೊಂಡು ಬೃಹತ್ ಅಣು ಬೃಹತ್ ಅಣುಗಳನ್ನು ಉಂಟು ಮಾಡುತ್ತವೆ. ಈ ಗುಣವನ್ನು ಹೀಗೆನ್ನುವರು. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಕೆಟನೀಕರಣ. ಇದಕ್ಕೆ ರೈಟ್ ಆನ್ಸರ್ ಕೆಟನೀಕರಣ. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಲ್ಲಿ ಸರಿಯಾದ ಸಮದೂಗಿಸಿದ ಸಮೀಕರಣವನ್ನು ಗುರುತಿಸಿ. ಇದಕ್ಕೆ right answer option three C H three C H two O H plus three O two gives two C O two plus three H two O plus ಉಷ್ಣ ಮತ್ತು ಬೆಳಕು. ನೋಡಿ, ಇದರಲ್ಲಿ ಒಂದು ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ಡ್ ಈಕ್ವೇಷನ್ ಆಗಿದೆ. ಯಾವ ನೆಕ್ಸ್ಟ್ ಕ್ವೆಶನ್, ಅತಿ ವೇಗದ ಕ್ರಿಯೆಯಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ನನ್ನು ಸೇರಿಸುವುದು ಯಾವುದು ಅಂತಂದರೆ ಆಪ್ಷನ್ ಬಿ ಬೆಳಕಿನ ಸಮ್ಮುಖದಲ್ಲಿ. ಅತಿ ವೇಗದ ಕ್ರಿಯೆಯಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ನನ್ನು ಸೇರಿಸುವುದು ಬೆಳಕಿನ ಸಮ್ಮುಖದಲ್ಲಿ. ನೆಕ್ಸ್ಟ್ ಕ್ವೆಶನ್, ಈ ಕಾರ್ಬನ್ ಸಂಯುಕ್ತದಲ್ಲಿರುವ ಕ್ರಿಯಾ ಗುಂಪು, ಇವಾಗ ಇದರಲ್ಲಿ ಯಾವ ಗುಂಪು ಇದೆ? ಇವಾಗ ಇದರಲ್ಲಿ ಫಸ್ಟ್ ಆಪ್ಷನ್ ಏನಿದೆ, ಆಲ್ಡಿಹೈಡ್ ಇದೆ, ಆಲ್ಕೋಹಾಲ್ ಅಂತ ಇದೆ, ಕೀಟೋನ್ ಅಂತ ಇದೆ, ಇನ್ನೊಂದು ಕಾರ್ಬಾಕ್ಸಿಲಿಕ್ ಆಮ್ಲ ಅಂತ ಇದೆ. ನೋಡಿ, ಇವಾಗ C double bond O O H ಅಂತ ಇದ್ದರೆ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಆಗುತ್ತೆ. ಇದಕ್ಕೆ ನಿಮಗೆ ಕ್ವಶನಲ್ಲಿ ಇವಾಗ ಏನು ಕೊಟ್ಟಿದ್ದಾರೆ ಅಂತಂದರೆ ಸಿ ಎರಡಿದೆ, ಸಾರಿ ಸಿ ತ್ರೀ ಇದೆ, ಸಿ ತ್ರೀ ಹೆಚ್ ಸಿಕ್ಸ್ ಇದೆ, one two three four five six, H six ಇದೆ, ಸಿ ತ್ರೀ ಇದೆ, ಸಿ ತ್ರೀ ಹೆಚ್ ಸಿಕ್ಸ್ ಅಂತಂದರೆ ಅದಕ್ಕೆ ಪ್ರಾಪನೋಯಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಸಿ ಡಬಲ್ ಬಾಂಡ್ ಓ ಮತ್ತು ಓ ಹೆಚ್ ಇರುತ್ತೆ, ಇದಕ್ಕೆ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಜನರಲ್ ಒಂದು ಸ್ಟ್ರಕ್ಚರ್ಗೆ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಅಂತ ನಿಮಗೆ ಆಪ್ಷನಲ್ಲಿ ಕೊಟ್ಟಿದ್ದರೆ ಅದು ರೈಟ್ ಆಗಿರುತ್ತೆ, ಅಥವಾ ನೀವು ಪ್ರಾಪನೋಯಿಕ್ ಆ್ಯಸಿಡ್ ಅಂತ ಬರಿಬೋದು. ಇದಕ್ಕೆ ಆಪ್ಷನಲ್ಲಿ ಪ್ರಾಪನೋಯಿಕ್ ಆ್ಯಸಿಡ್ ಅಂತ ಕೊಟ್ಟಿದ್ದರೆ ಪ್ರಾಪನೋಯಿಕ್ ಆ್ಯಸಿಡ್ ಅಂತ ಬರಿಬೋದು. ಇವಾಗ ಇದರಲ್ಲಿ ಏನು ಕೊಟ್ಟಿದ್ದಾರೆ, ಕಾರ್ಬಾಕ್ಸಿಲಿಕ್ ಆಮ್ಲ ಅಂತ ಕೊಟ್ಟಿದ್ದಾರೆ. ಸೊ ಕಾರ್ಬಾಕ್ಸಿಲಿಕ್ ಆಮ್ಲ ಇದಕ್ಕೆ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಬೆನ್ಝಿನ್ನ ಅಣುಸೂತ್ರ ಏನು? ಬೆನ್ಝಿನ್ಗೆ ಒಂದು ಆವಾಗಲೇ ಸ್ಟ್ರಕ್ಚರ್ ನಿಮಗೆ ತೋರಿಸಿದೆ, ಸ್ಟ್ರಕ್ಚರಲ್ ಫಾರ್ಮುಲಾ ಏನಿತ್ತು. ಇವಾಗ ನಿಮಗೆ ಈ ಫಾರ್ಮುಲಾ ನೋಡಿ, C six H six, option C ಇದಕ್ಕೆ ರೈಟ್ ಆನ್ಸರ್. ಬೆನ್ಝಿನ್ಗೆ ಸಿ ಸಿಕ್ಸ್ ಹೆಚ್ ಸಿಕ್ಸ್, ಇದು ಇಂಪಾರ್ಟೆಂಟ್ ಇರುತ್ತೆ ಬೆನ್ಝಿನ್, ಅದಕ್ಕೆ ಎರಡು ಕ್ವೆಶನ್ ಕೊಟ್ಟಿದ್ದೀನಿ. ನೋಡಿ, ಈ ಸ್ಟ್ರಕ್ಚರ್ ನಿಮಗೆ ಕಾಣಿಸ್ತಾ ಇದೆ, one two three four five ಮತ್ತು ಸಿಕ್ಸ್. ಸಿ ಸಿಕ್ಸ್ ಹೆಚ್ ಎಷ್ಟಿದೆ, one two three four five six, H ಕೂಡ ಸಿಕ್ಸ್ ಇದೆ. ಸಿ ಸಿಕ್ಸ್ ಹೆಚ್ ಸಿಕ್ಸ್ ಇದಕ್ಕೆ ಏನು ಹೇಳ್ತೀವಿ ನಾವು, ಬೆನ್ಝೀನ್ ಅಂತ ಹೇಳ್ತೀವಿ. ಸೊ ಏನಿದೆ ನೋಡಿ ಇಲ್ಲಿ, ಸಿ ಸಿಕ್ಸ್ ಹೆಚ್ ಸಿಕ್ಸ್ ಬೆನ್ಝಿನ್ನ ಅಣುಸೂತ್ರ ಸಿ ಸಿಕ್ಸ್ ಹೆಚ್ ಸಿಕ್ಸ್ ಇದೆ. ಸ್ಟ್ರಕ್ಚರಲ್ ಫಾರ್ಮುಲಾ ಕೂಡ ಸಿ ಸಿಕ್ಸ್ ಹೆಚ್ ಸಿಕ್ಸ್ ಇತ್ತು. ನೆಕ್ಸ್ಟ್ ಕ್ವೆಶನ್, ಸೈಕ್ಲೋಹೆಕ್ಸೇನ್ ಅಣುರಚನೆಯಲ್ಲಿರುವ ಏಕಬಂಧಗಳ ಸಂಖ್ಯೆ ಎಷ್ಟು? ಇದಕ್ಕೆ right answer option number B eighteen. Okay, next question, question number sixty six ನೋಡಿ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಸರಿಯಾದ ಗುಂಪು ಯಾವುದು? ಈ ಥರ ಕೊಟ್ಟಾಗ ನಿಮಗೆ ಆಪ್ಷನ್ಸಲ್ಲಿ ನಾಲ್ಕಲ್ಲಿ ಕನ್ಫ್ಯೂಸ್ ಆಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಏನು? Option B C two H six, C three H eight, C four H ten. ನೀವು ಇದನ್ನು ಪರ್ಫೆಕ್ಟ್ ಆಗಬೇಕು. ಏನಕ್ಕೆ ಅಂದರೆ ಪ್ರತಿ ವರ್ಷ ಒಂದಾದರೂ ಒಂದು ಕ್ವಶನ್ ಇದರಲ್ಲಿ ಕೇಳೇ ಕೇಳ್ತಾರೆ. ಈ ರೀತಿ ಕ್ವಶನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಆಲ್ಕೀನ್ಗಳ ಪ್ರಥಮ ಸದಸ್ಯ ಯಾರು? ಆಲ್ಕೀನ್ ಇ ಎನ್ ಇ ಅಂತ ಇದೆಯಲ್ಲ, ಅದರಲ್ಲಿ ಏನು ಪ್ರಥಮ ಸದಸ್ಯ ಯಾವುದು ಅಂತಂದರೆ ಆಪ್ಷನ್ ಸಿ ಈಥೀನ್. ನೋಡಿ, ಇದು ನಿಮಗೆ ನೆನಪಿಗಿರಲಿ. ಯಾವುದು ಫಸ್ಟ್ ಏನು ಬರುತ್ತೆ? ಎಥಾ ಅಂತ ಬರುತ್ತೆ, ಈಥೀನ್ ಇ ಇಂದ ಬರುತ್ತೆ, ಎಥ ಎಥೀನ್ ಈಥೀನ್. ನೆಕ್ಸ್ಟ್ ಅದಾದಮೇಲೆ propene, ethene, propene, butene. Next ಅದಾದಮೇಲೆ ಪೆಂಟೀನ್, ಈ ಥರ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರತ್ತೆ. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಅನುರೂಪ ಶ್ರೇಣಿಗೆ ಸೇರಿಲ್ಲ ಸೇರಿಲ್ಲ ಅಂತ ಕೇಳಿರೋದು. ಸೊ ನೋಡಿ, ಇದರಲ್ಲಿ C H four, C two H six, C three H eight. ನೋಡಿ, ಇದು C two first C H four ಬರುತ್ತೆ, ಅದಾದಮೇಲೆ ಸಿ ಟು ಹೆಚ್ ಸಿಕ್ಸ್, ಅದಾದಮೇಲೆ ಸಿ ತ್ರೀ ಹೆಚ್ ಏಯ್ಟ್, ಅದಾದಮೇಲೆ C three C four H ten ಬಂತು. ಅದೇ ಇದರಲ್ಲಿ first C C H four correct ಆಗಿದೆ, ಅದಾದಮೇಲೆ ಸಿ ಟು ಹೆಚ್ ಸಿಕ್ಸ್ ಬರುತ್ತೆ, ಅದಾದಮೇಲೆ ಸಿ ತ್ರೀ ಹೆಚ್ ಏಯ್ಟ್ ಬರುತ್ತೆ. ಇದು ಸಿ ಫೋರ್ ಹೆಚ್ ಟೆನ್ ಇದೆಯಲ್ಲ, ಇದು ರಾಂಗ್ ಇದೆ. ಇದು ಸಿ ಫೋರ್ ಹೆಚ್ ಏಯ್ಟ್ ಬರೋದಿಲ್ಲ, ಇಲ್ಲಿ ಸಿ ಫೋರ್ ಹೆಚ್ ಟೆನ್ ಇರಬೇಕಾಗಿತ್ತು. ಸೊ ಇದು ಆಪ್ಷನ್ ಡಿ ಇದಕ್ಕೆ ರಾಂಗ್ ಆಗಿದೆ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಅನುರೂಪ ಶ್ರೇಣಿಗೆ ಸೇರಿಲ್ಲ? ಆಪ್ಷನ್ ಡಿ ಇದು ಸೇರಿಲ್ಲ. ನೆಕ್ಸ್ಟ್ ಕ್ವೆಶನ್, ಸಾಬೂನಿನ ಅಯಾನಿಕ ತುದಿ ವರ್ತಿಸುವುದು ಅಂದರೆ ಅಯಾನಿಕ್ ತುದಿ ಯಾವುದು ವರ್ತಿಸುವುದು ಹೇಗೆ ಅಂತಂದರೆ ಆಪ್ಷನ್ ಬಿ ನೀರಿನೊಂದಿಗೆ. ಅಂದರೆ ಇವಾಗ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ಬೇರೆದು, ಜಿಡ್ಡಿನೊಂದಿಗೆ ಅಥವಾ ಕೊಳೆಯೊಂದಿಗೆ ಅಥವಾ ಬಣ್ಣದೊಂದಿಗೆ ಅಂತ ಇದೆ. ಇದು ಆಪ್ಷನ್ ಬಿ ನೀರಿನೊಂದಿಗೆ. ಯಾವುದು? ಸಾಬೂನಿನ ಅಯಾನಿಕ ತುದಿ. ನೆಕ್ಸ್ಟ್ ಕ್ವೆಶನ್, ಎರಡು ಪರಮಾಣುಗಳ ನಡುವೆ ತ್ರಿಬಂಧ ಉಂಟು ಉಂಟಾಗಬೇಕಾದರೆ ಬೇಕಾಗುವ ಕನಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಅಂದರೆ ಆಪ್ಷನ್ ಡಿ ಸಿಕ್ಸ್. ಕನಿಷ್ಠ ಅಂತ ಕೇಳಿದರೆ ಮಿನಿಮಮ್. ಎರಡು ಪರಮಾಣುಗಳ ನಡುವೆ ತ್ರಿಬಂಧ ಉಂಟಾಗಬೇಕಾದರೆ ಬೇಕಾಗುವ ಕನಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಆಪ್ಷನ್ ಡಿ ಸಿಕ್ಸ್ ಇದಕ್ಕೆ ರೈಟ್ ಆನ್ಸರ್.
ನೆಕ್ಸ್ಟ್ ಕ್ವೆಶನ್, ಮಿಥೇನ್ನ ಅಣುಸೂತ್ರ ಯಾವುದು ಅಂದರೆ ವೆರಿ ಈಸಿ ಕ್ವೆಶನ್, ಇದು ಕೇಳಲ್ಲ ಬಿಡಿ. Option A C H four. Next question, ಆಲ್ಕೈನ್ಗಳ ಸಾಮಾನ್ಯ ಸೂತ್ರ, ಆಲ್ಕೈನ್ಗಳ ಸಾಮಾನ್ಯ ಸೂತ್ರ ಯಾವುದು ಇದರಲ್ಲಿ? ನೋಡಿ, option C C N H two N minus two. ಆಲ್ಕೈನ್ಗಳ ಸಾಮಾನ್ಯ ಸೂತ್ರ ಏನು? C N H two N minus two. ಇದು ನಿಮಗೆ two thousand twenty two paper two ಅಲ್ಲಿ ಕೇಳಿದ್ರು, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ. ಓಕೆ, paper2 ಅಲ್ಲಿ, paper one ಅಲ್ಲಿ ಕೇಳ್ಬೋದು. ನೋಡಿ, ಇದು ಆಲ್ಕೈನ್ನ ಸಾಮಾನ್ಯ ಸೂತ್ರ ಅಂತ ಕೇಳಿದ್ದಾರೆ. ಸೊ ಇದೇ ರೀತಿ ನಿಮಗೆ ಆಲ್ಕೆನ್ನ ಸಾಮಾನ್ಯ ಸೂತ್ರ ಅಂತ ಕೇಳ್ಬೋದು. ಆಲ್ಕೈನ್ನ ಒಂದು ಜನರಲ್ ಫಾರ್ಮುಲಾ ಏನಿದೆ? C N H two N minus two.
ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಲಕ್ಷಣ. ಇದಕ್ಕೆ ರೈಟ್ ಆನ್ಸರ್ ಯಾವುದು ನೋಡಿ, ಆಪ್ಷನ್ ಬಿ. ಆಪ್ಷನ್ ಬಿ ಸಂಕಲನ ಕ್ರಿಯೆಗೆ ಒಳಗಾಗುತ್ತದೆ. ಸಂಕಲನ ಕ್ರಿಯೆಗೆ ಒಳಗಾಗುತ್ತದೆ. ಯಾವುದು? ಈ ಕೆಳಗಿನವುಗಳಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಲಕ್ಷಣ ಏನು ಅಂದರೆ ಸಂಕಲ್ಪ ಕ್ರಿಯೆಗೆ ಸಂಕಲನ ಕ್ರಿಯೆಗೆ ಒಳಗಾಗುತ್ತದೆ. ನೆಕ್ಸ್ಟ್ ಕ್ವೆಶನ್, ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನೆ ಹೊಂದಿರುವ ಸಂಯುಕ್ತಗಳನ್ನು ಹೀಗೆನ್ನುವರು. ಒಂದೇ ಅಣುಸೂತ್ರ ಆಗಿರತ್ತೆ, ಆದರೆ ವಿಭಿನ್ನ ರಚನೆ ಹೊಂದಿರುವ ಸಂಯುಕ್ತಗಳನ್ನು ಹೀಗೆನ್ನುವರು. ಏನ್ ಹೇಳ್ತೀವಿ ನಾವು? ಆಪ್ಷನ್ ಸಿ ಸಮಾಂಗಿಗಳು. ಸಮಾಂಗಿಗಳು. ನೆಕ್ಸ್ಟ್ ಈ ಕ್ವಶನ್ ನೋಡಿ. ಈ ಕ್ವಶನ್ ನಿಮಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಕೇಳಿದ್ರು. ಈ ರೀತಿ ಕ್ವಶನ್, ಸೇಮ್ ಇದೇ ಕ್ವಶನ್ ಅಲ್ಲ, ಈ ರೀತಿ ಕ್ವಶನ್. ಈ ಕೆಳಗಿನವುಗಳಲ್ಲಿ ಹೈಡ್ರೋಜನ್ ಅಣುವಿನ ಚುಕ್ಕೆ ಸೂತ್ರ ಯಾವುದು ಅಂದರೆ ಇದರಲ್ಲಿ ಹೈಡ್ರೋಜನ್ ಚುಕ್ಕೆ ಸೂತ್ರ ಯಾವುದು ಅಂತಂದರೆ ಇದಕ್ಕೆ option A H is to H, ಇದು ರೈಟ್ ಆನ್ಸರ್. ಈ ಕೆಳಗಿನವುಗಳಲ್ಲಿ ಹೈಡ್ರೋಜನ್ ಅಣುವಿನ ಚುಕ್ಕೆ ಸೂತ್ರ ಯಾವುದು ಅಂತಂದರೆ ಇದಕ್ಕೆ option number A H is to H correct answer.
Next question, ವರ್ಗೀಕರಣದ ಪರಿಕಲ್ಪನೆಯ ಜನಕ ಎಂದು ಗುರುತಿಸಲ್ಪಟ್ಟ ವಿಜ್ಞಾನಿ ಯಾರು? ನೈ ನ್ಯೂಲ್ಯಾಂಡ್ ಅಥವಾ ಡೆಬೋರೈನರ್ ಅಥವಾ ಮೆಂಡಲೀವ್ ಅಥವಾ ಮೋಸ್ಲೆ ಯಾರು ಅಂದರೆ ಇದಕ್ಕೆ option C Mendeleev's right answer. Mendeleev's ಯಾರು ವರ್ಗೀಕರಣದ ಪರಿಕಲ್ಪನೆಯ ಜನಕ ಎಂದು ಗುರುತಿಸಲ್ಪಟ್ಟ ವಿಜ್ಞಾನಿ. ನೋಡಿ, ಇವಾಗ ಇದು ಕ್ವಶನ್ ನಂಬರ್ ಸೆವೆಂಟಿ ಸಿಕ್ಸ್ ಇದೆಯಲ್ಲ, ಈ ರೀತಿ ಕ್ವೆಶನ್ ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲೂ ಕೂಡ ಕೇಳಿದ್ರು, ನಿಮಗೆ ಪ್ರೀವಿಯಸ್ ಇಯರ್ಸ್ ಕ್ವಶನ್ ಪೇಪರ್ಸಲ್ಲೂ ಕೂಡ ಕೇಳಿದ್ದಾರೆ ಪೇಪರ್ ಟೂ ಅಲ್ಲಿ. ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಕ್ವಶನ್ ನಂಬರ್ ಸೆವೆಂಟಿ ಸೆವೆನ್ ನೋಡಿ, ನ್ಯೂಲ್ಯಾಂಡರ ಕೋಷ್ಟಕದಲ್ಲಿ ಒಂದೇ ಸ್ಥಾನದಲ್ಲಿ ಇರಿಸಲಾದ ಧಾತುಗಳೆಂದರೆ ಯಾವುದು? ನ್ಯೂಲ್ಯಾಂಡರ ಕೋಷ್ಟದಲ್ಲಿ ಯಾವುದು, ಯಾವ ಧಾತುಗಳು ಅಂತಂದರೆ ಇದು ಆಪ್ಷನ್ ಎ ಕೋಬಾಲ್ಟ್ ಮತ್ತು ನಿಕಲ್. ಯಾವುದು ಒಂದೇ ಸ್ಥಾನದಲ್ಲಿ ಇರಿಸಲಾದ ಧಾತುಗಳೆಂದರೆ ಯಾವುದು? ಕೋಬಾಲ್ಟ್ ಮತ್ತು ನಿಕಲ್. ನೆಕ್ಸ್ಟ್ ಕ್ವೆಶನ್, ಇವುಗಳಲ್ಲಿ ಅತ್ಯಂತ ಸುಲಭವಾಗಿ ಇಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವ ಪ್ರವೃತ್ತಿಯುಳ್ಳ ಧಾತುವೆಂದರೆ ಯಾವುದು ಅಂದರೆ ಆಪ್ಷನ್ ನಂಬರ್ ಎ ಇದೆಯಲ್ಲ, ಇದು ಸೋಡಿಯಂ, ಇದಕ್ಕೆ ರೈಟ್ ಆನ್ಸರ್. ಇವುಗಳಲ್ಲಿ ಅತ್ಯಂತ ಸುಲಭವಾಗಿ ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವ ಪ್ರವೃತ್ತಿಯುಳ್ಳ ಧಾತು.
Next question, question number seventy nine ನೋಡಿ. ಪರಮಾಣು ಸಂಖ್ಯೆ ಏಯ್ಟೀನ್ ಹೊಂದಿರುವ ಧಾತು ಸೇರಿರುವ ಆವರ್ತ ಮತ್ತು ಗುಂಪು. ಇದಕ್ಕೆ ಆಪ್ಷನ್ ಡಿ ಮೂರನೇ ಆವರ್ತ ಹದಿನೆಂಟನೇ ಗುಂಪು. ಮೂವರ್ತನೇ ಮೂರನೇ ಆವರ್ತ ಮತ್ತು ಹದಿನೆಂಟನೇ ಗುಂಪು. ಯಾವುದು? ಪರಮಾಣು ಸಂಖ್ಯೆ ಹದಿನೆಂಟು ಹೊಂದಿರುವ ಧಾತು ಸೇರುವ ಆವರ್ತ ಮತ್ತು ಗುಂಪು, ಮೂರನೇ ಆವರ್ತ ಮತ್ತು ಹದಿನೆಂಟನೇ ಗುಂಪು. ನೋಡಿ, ಇದೆಲ್ಲ ವೆರಿ ಇಂಪಾರ್ಟೆಂಟ್. paper one ಅವರಾಗಿರಲಿ, ನೀವು paper two ಅವರಾಗಿರಲಿ, ಇದು ಇಂಪಾರ್ಟೆಂಟ್ ಕ್ವೆಶನ್ಸ್ ಆಗಿರುತ್ತೆ. ಓಕೆ, ಈ ಕ್ವೆಶನ್ನಲ್ಲಿ ನೋಡಿ, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆಯ ಅಂಗಾಂಶ. ಸಸ್ಯಗಳಲ್ಲಿ ಯಾರೋ ಒಂದು ಆಹಾರ ಸಾಗಾಣಿಕೆ ಮಾಡೋದು, ಆಪ್ಷನ್ ಸಿ ಫ್ಲೋಯಮ್ ಇದಕ್ಕೆ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಆಮ್ಲಜನಕವಿರುವ ರಕ್ತದ ಹರಿವಿಕೆ. ಆಮ್ಲಜನಕವಿರುವ ರಕ್ತದ ಹರಿಯುವಿಕೆ ಎಲ್ಲಿಂದ ಆಗುತ್ತೆ ಅಂದರೆ ಆಪ್ಷನ್ ಎ ನೋಡಿ, ಶ್ವಾಸಕೋಶ, ಅದರಿಂದ ಹೃದಯ, ಅದರಿಂದ ಜೀವಕೋಶ. Okay, next question next question ಸಸ್ಯಗಳಲ್ಲಿ ತ್ಯಾಜ್ಯ ವಸ್ತುಗಳು ವಿಸರ್ಜಿಸಲ್ಪಡುವ ವಿಧಾನಗಳು ಯಾವುದು? ಇದರಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಮೂರು ನೋಡು ನೋಡೋಣ ಆಪ್ಷನ್. ಇವಾಗ ಫಸ್ಟ್ ಏನಿದೆ, ಎಳೆ ಎಲೆಗಳನ್ನು ಉದುರಿಸುವ ಮೂಲಕ. ಅಂದರೆ ಸಸ್ಯಗಳಲ್ಲಿ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜ ಪಡಿಸುವ ವಿಸರ್ಜಿಸಲ್ಪಡುವ ವಿಧಾನಗಳು ಯಾವುದು ಅಂದರೆ ಫಸ್ಟ್ ಆಪ್ಷನ್ ಎಲೆಗಳನ್ನು ಉದುರಿಸುವ ಮೂಲಕ, ಸೆಕೆಂಡ್ ಪಾಯಿಂಟ್ ಅಂಟು ಮತ್ತು ರಾಳಗಳ ರೂಪದಲ್ಲಿ, ಥರ್ಡ್ ಸುತ್ತಲಿನ ಮಣ್ಣಿಗೆ ವಿಸರ್ಜಿಸಲ್ಪಡುತ್ತದೆ, ಫೋರ್ತ್ ಜೀವಕೋಶದ ರಸದಾನಿಗಳಲ್ಲಿ. ಇದು ನಾಲ್ಕು ಕೂಡ ಸರಿಯಾಗಿದೆ. ಆಪ್ಷನ್ ಡಿ ಇದಕ್ಕೆ right answer. One, two, three ಮತ್ತು ಫೋರ್ ನಾಲ್ಕು ಸರಿಯಾಗಿದೆ. ವಿಸರ್ಜಿಸಲ್ಪಡುವ ವಿಧಾನಗಳು ನಾಲ್ಕು. ನೆಕ್ಸ್ಟ್ ಕ್ವೆಶನ್, ಕೆಳಗೆ ಕೊಟ್ಟಿರುವ ನೆಫ್ರಾನ್ನ ಚಿತ್ರದಲ್ಲಿ ಎ ಎಂದು ಗುರುತಿಸಲ್ಪಡುವ ಭಾಗದ ಹೆಸರು. ಇವಾಗ ಇಲ್ಲಿ ಎ ಅಂತ ಕೊಟ್ಟಿದ್ದಾರಲ್ಲ, ಇದ್ರದ್ದು ಹೆಸರೇನು ಅಂತಂದ್ಬಿಟ್ಟು ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲೂ ಕೂಡ ಇವಾಗ ನ್ಯೂರಾನ್ ಒಂದು ಇದು ಕೊಟ್ಬಿಟ್ಟು ಫಿಗರ್ ಕೊಟ್ಬಿಟ್ಟು ನ್ಯೂರಾನಲ್ಲಿ ಡೆಂಡ್ರೈಟಿಸ್ ಯಾವುದು ಅಂತಂದ್ಬಿಟ್ಟು ನಿಮಗೆ ಮಾರ್ಕ್ ಮಾಡಿಬಿಟ್ಟು ಈ ಥರ ಎ ಅಂತಂದ್ಬಿಟ್ಟು ಮಾರ್ಕ್ ಮಾಡಿ ಕೇಳಿದರು ಒಂದ್ಸತಿ ನ್ಯೂರಾನ್ ಅದ್ರ ಬಗ್ಗೆ. ಓಕೆ, ಈ ಥರ ಪಿಕ್ಚರ್ ಕೊಟ್ಬಿಟ್ಟು ನಿಮಗೆ ಒಂದು ಏನು ಎ ಅಂತ ಕೇಳ್ತಾರೆ. ಏನಿದು ಅಂತಂದರೆ ಇದಕ್ಕೆ ನಾವು ಏನು ಹೇಳ್ತೀವಿ, ಸಂಗ್ರಾಹಕ ನಾಳ. ಯಾವುದಿದು? ಸಂಗ್ರಾಹಕ ನಾಳ.
ನೆಕ್ಸ್ಟ್ ಕ್ವೆಶನ್, ಸಸ್ಯಗಳಲ್ಲಿ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯ ಮಾಡುವ ಪ್ರಕ್ರಿಯೆ, ಇದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಆಪ್ಷನ್ ಬಿ ಭಾಷ್ ಬಾಷ್ಪ ವಿಸರ್ಜನೆ. ಇದಕ್ಕೆ ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ. ನೆಕ್ಸ್ಟ್ ಕ್ವೆಶನ್, ಮಾನವನ ದೇಹದಲ್ಲಿ ಮಾನವನ ದೇಹದಲ್ಲಿ ಆಕ್ಸಿಜನ್ ಸಹಿತ ರಕ್ತವು ಶ್ವಾಸಕೋಶಗಳಿಂದ ಹೃದಯಕ್ಕೆ ಬರುವ ಸರಿಯಾದ ಮಾರ್ಗ ಯಾವುದು ಅಂದರೆ ಇದು ನೋಡಿ ಆಪ್ಷನ್ ಡಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಪುಷ್ಪ ಪುಷ್ಪಸಕ ಅಭಿಧಮನಿ, ಎಡ ಹೃತ್ಕರ್ಣ, ಎಡ ಹೃತ್ಕೃಷ್ಕಿ. ಸೊ ಇದು ಆಪ್ಷನ್ ನಂಬರ್ ಫೋರ್ ಇದಕ್ಕೆ ರೈಟ್ ಆನ್ಸರ್. ನೋಡಿ, ನಾಲ್ಕು ಆಪ್ಷನ್ ನೋಡಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಕರೆಕ್ಟಾಗಿ ಗೊತ್ತಿರಬೇಕು. ನೆಕ್ಸ್ಟ್ ಕ್ವೆಶನ್, ಅಂಗಾಂಶಗಳಿಂದ ಸಂಗ್ರಹಿಸಲ್ಪಡುವ ರಕ್ತವು ಇದರಿಂದ ಸಮೃದ್ಧಿವಾಗಿದೆ. ಅಂಗಾಂಶಗಳಿಂದ ಸಂಗ್ರಹಿಸಲ್ಪಡುವ ರಕ್ತವು ಇದರಿಂದ ಸಮೃದ್ಧಿವಾಗಿದೆ. ಗೆಸ್ ಮಾಡಿ. ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್ ಇದಕ್ಕೆ right answer, carbon dioxide. Next question, ಒಂದು ಜೀವಕೋಶದಷ್ಟು ದಪ್ಪ ಭಿತ್ತಿಯನ್ನು ಹೊಂದಿರುವ ಒಂದು ಜೀವಕೋಶದಷ್ಟು ದಪ್ಪ ಭಿತ್ತಿ ಹೊಂದಿರುವ ಭಿತ್ತಿಯನ್ನು ಹೊಂದಿರುವ ರಕ್ತನಾಳಗಳನ್ನು ಹೀಗೆಂದು ಕರೆಯುತ್ತಾರೆ. ಸೊ ಇದಕ್ಕೆ ಆಪ್ಷನ್ ಅಗೇನ್ ಗೆಸ್ ಮಾಡಿ. ಆಪ್ಷನ್ ಸಿ ಲೋಮನಾಳ ಇದಕ್ಕೆ right answer. Okay, next question, ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುವ ರಕ್ತನಾಳ. ರಕ್ತವನ್ನು ಹೃದಯದಿಂದ ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುವ ಆಪ್ಷನ್ ಎ ಅಪಧಮನಿ ಇದಕ್ಕೆ ರೈಟ್ ಆನ್ಸರ್. ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುವ ರಕ್ತನಾಳ. ಓಕೆ, ಲಾಸ್ಟ್ ಕ್ವಶನ್ ಇವಾಗ, ಮಾನವನ ದೇಹದಲ್ಲಿ ರಕ್ತವನ್ನು ಹೊರತುಪಡಿಸುವ ಹೊರ ಹೊರತುಪಡಿಸಿ ಇರುವ ಇನ್ನೊಂದು ಸಾಗಾಣಿಕೆ ದ್ರವವೆಂದರೆ ಯಾವುದು? ನೋಡಿ ಇವಾಗ ಆಪ್ಷನ್ ಡಿ ದುಕ್ಸ್ಥರ ಸ ದುಕ್ ದುಕ್ಸ್ಥರಸ ಇದಕ್ಕೆ ರೈಟ್ ಆನ್ಸರ್. ನಿಮ್ಗೆ ಇವಾಗ ಫಿಫ್ಟಿ ಕ್ವೆಶನ್ಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ನಾನು ಫಿಫ್ಟಿ ಕ್ವೆಶನ್ಸ್ ಕಂಟಿನ್ಯೂ ಮಾಡಬೇಕೋ ಇಲ್ವೋ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಕಮೆಂಟ್ ಮಾಡಿ ಹೇಳಬೇಕು ನೀವು ಮರೀದಂಗೆ. Okay, thank you for watching this video. Video ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಓಕೆ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಮರಿಬಾರ್ದು.